ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಟೈಮ 6 ಗಂಟೆ ಆಗೈತೆ ನೋಡ್ರಿ. ನಾನು ಯೋಗ ಎಲ್ಲ ಮುಗಿಸ್ಬಿಟ್ಟು ಇನ್ನು ಅಡುಗೆ ಮನೆಗೆ ಬಂದು ಅಡುಗೆ ಮನೆಯೊಳಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಿನ್ನೆ ತಿಕ್ಕಿಟ್ಟಿದ್ದ ಬಾಂಡೆ ಇರ್ತಾವಲ್ಲ, ಅವು ಫಸ್ಟಿಗೆಲ್ಲ ಒರೆಸ್ಬಿಟ್ಟು ಎತ್ತಿಟ್ಟು ಆಮೇಲೆ ಗ್ಯಾಸ್ ಸ್ಟೋವ್ದೆಲ್ಲ ಒರೆಸ್ಬೇಕಂತ ನಿನ್ನೆ ತಿಕ್ಕಿಟ್ಟಿದ್ದ ಬಾಂಡೆ ಎಲ್ಲ ಎತ್ತಿಡಾಕಂತೀನಿ ನೋಡ್ರಿ. ಯಾವಾಗಲೂ ರಾತ್ರಿನೇ ಬಾಂಡೆ ತಿಕ್ಕಿಟ್ಬಿಟ್ರೆ ಏನಾಗುತ್ತಲ್ಲ, ಬೆಳಗ್ಗೆ ಎದ್ದು ಫುಲ್ ಮೈಂಡ್ ಫ್ರೆಶ್ ಅನ್ಸುತ್ತೆ. ಆದ್ರೆ ಜೋಡ್ಸಾಕೂ ಈಜಿ ಆಗುತ್ತೆ ಮತ್ತು ನಮ್ಗೆ ಅಡ್ಗೆ ಮಾಡೋಕ್ಕೂ ಈಜಿ ಆಗುತ್ತೆ ರೀ. ಅಂದ್ರೆ ಅದು ಅವಾಗಿಂದ ಅವಾಗ ತೊಳೆದ ತಕ್ಷಣ ಎಲ್ಲ ಹಸಿ ಇರ್ತಾವಲ್ಲ, ಹಾಗಾಗಿ ರಾತ್ರಿನೇ ತೊಳೆದು ಇಟ್ಬಿಟ್ರೆ ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಒಣಗಿರ್ತಾವೆ. ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಕೆಲಸ ಮಾಡೋಕೆ ಬೆಸ್ಟ್ ಅನ್ಸುತ್ತೆ. ಹಾಗಾಗಿ ರಾತ್ರಿನೇ ಬಾಂಡೆ ತೊಳೆದಿಡೋದು ಬೆಸ್ಟ್. ಈಗಿದ್ರೆ ಅದನ್ನೇ ಎಲ್ಲ ಒರೆಸ್ಬಿಟ್ಟು ಎತ್ತಿಡಾಕಂತೀನಿ ನೋಡ್ರಿ. ಬೆಳಗಿನ ಜಾವ ಅಂತೂ ಕೆಲಸ ಮಾಡೋಕೆ ಭಾಳ ಮಸ್ತ್ ಅನ್ಸುತ್ತೆ. ಅಂದ್ರೆ ಎಲ್ಲರೂ ಎದ್ದು ಕೂಡಲೇ ಫುಲ್ ಗಡಿಬಿಡಿ ಸ್ಟಾರ್ಟ್ ಆಗುತ್ತೆ ರೀ. ಯಾರೂ ಎದ್ದಿತ್ತಿಲ್ಲ ಅಂದ್ರೆ ನಿವಾಂತಾಗೆ ಸಾವಕಾಶ ಕೆಲಸ ಮಾಡ್ಬೋದು. ನನಗಂತೂ ಲೇಟಾಗಿ ಎದ್ಬಿಟ್ರಂತೂ ಫುಲ್ ತಲೆನೋವೇ ಬಂದ್ಬಿಡುತ್ತೆ. ಅಂದ್ರೆ ಪಟ್ ಪಟ್ ಕೆಲಸ ಮುಗಿಸಿ ನಾಷ್ಟಕ್ಕೆ ರೆಡಿ ಮಾಡಬೇಕಪ್ಪ ಅಂತ ಅದೇ ತಲೆಯಾಗ ಇದ್ದಿರ್ತೈತಲ್ಲ, ಹಾಗಾಗಿ ಜಲ್ದಿ ಎದ್ಬಿಟ್ಟು ಕೆಲಸ ಮಾಡೋದು ಬೆಸ್ಟ್ ರೀ. ನಾನಂತೂ 4 ಗಂಟೆಗೆ ಹೇಳ್ತೀನಿ, ಒಂದೊಂದು ಸಲ 4:30 ಆಗಿರ್ತೈತಿ. ಈಗಿದ್ರೆ ಅದನ್ನೇ ಎಲ್ಲ ತೆಗೆದಿಟ್ಬಿಟ್ಟು ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ಆಮೇಲೆ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದು, ಹೊರಗಡೆ ಅಂಗಳಕ್ಕೆ ನೀರು ಹಾಕೋದು. ಇವಾಗಂತೂ ಸಿಕ್ಕಾಪಟ್ಟೆ ಥಂಡಿ ಐತೆ ನೋಡ್ರಿ, ಏಳಾಕ ಮನ್ಸ ಬರಂಗಿಲ್ಲ. ಅಂದ್ರೆ ಫುಲ್ ನೀರೊಳಗೆ ಕೈ ಹಾಕ್ಬಿಟ್ರಂತೂ ಫುಲ್ ಏನಂತಾರೆ, ಫ್ರಿಡ್ಜ್ ಒಳಗಿನ ನೀರು ತೊಗೊಂಡ್ಬಿಟ್ಟು ಕೈ ತಕ್ಕೋತಾ ಇರ್ತೀವೇನಂತ ಅನಿಸ್ತಾ ಇರ್ತೈತಿ, ಅಷ್ಟು ತಣ್ಣಗಾಗ್ಬಿಟ್ಟಿರ್ತಾವ್ರಿ ನೀರು. ಹಾಗಾಗಿ ಬೆಳಗ್ಗೆ ಅಂತೂ ಬಾಂಡೆ ತೊಳೆಯೋದು ಮಾತ ಕೇಳಬೇಡ್ರಿ, ರಾತ್ರಿನೇ ಇನ್ನೂ ಬೆಸ್ಟ್ ಅನ್ಸುತ್ತೆ. ಈಗಿದ್ರೆ ಎಲ್ಲ ಬಾಂಡೆ ಎತ್ತಿಟ್ಟು ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ನೀರು ಒಂದು ಗ್ಲಾಸ್ ಬಿಸಿನೀರು ಕುಡಿಬೇಕಂತ ನೀರು ಕಾಸಾಕಿಡಾಕಂತೀನಿ ನೋಡ್ರಿ. ಅಂದ್ರೆ ನಾನು ಬೆಳಗ್ಗೆ ಎದ್ದು ಮೆಂತ್ಯ ನೀರು ಅಥವಾ ಒಂದು ಗ್ಲಾಸ್ ತಣ್ಣೀರು ಕುಡಿತೀನಿ. ಆಮೇಲೆ ಯೋಗ ಎಲ್ಲ ಮುಗಿಸ್ಬಿಟ್ಟು ಮತ್ತೊಂದು ಗ್ಲಾಸ್ ಬಿಸಿನೀರು ಕುಡಿತೀನಿ ರೀ. ಯಾವಾಗಲೂ ಬೆಳಗ್ಗೆ ಎದ್ದು ಸ್ವಲ್ಪ ನೀರು ಜಾಸ್ತಿ ಕುಡಿಯೋದು ಬೆಸ್ಟ್. ಮತ್ತು ಹೀಟ್ನೂ ಆಗಂಗಿಲ್ಲ ರೀ, ನನಗೂ ಜಾಸ್ತಿ ಹೀಟ್ ಆಗುತ್ತೆ. ಜಾಸ್ತಿ ನೀರು ಕುಡಿಲಿಕ್ಕಂದ್ರೆ ಮಿನಿಮಮ್ ಇಲ್ಲಂದ್ರೆ ಒಂದು 3ರಿಂದ 4 ಲೀಟ್ರ್ ಅಷ್ಟಾದ್ರೂ ನೀರು ಕುಡಿಬೇಕ್ರಿ, ಅದು ಬೆಸ್ಟ್ ಆಗುತ್ತೆ. ಮತ್ತು ಜಾಸ್ತಿ ಹೀಟ್ ಇದ್ಬಿಟ್ರೆ ಸಬ್ಜಾ ಸೀಡ್ಸ್ ಅಥವಾ ರಾತ್ರಿ ನೆನ್ಸಿಟ್ಟಿದ್ದು ಮೆಂತ್ಯ ಆಗಲಿ, ಮತ್ತು ನಿನ್ನೆ ಹೇಳಿದ್ದೆ ಅಲ್ರಿ ಮೆಂತ್ಯ ಮತ್ತು ಒಣ ದ್ರಾಕ್ಷಿ ತಿನ್ನೋದು ಒಳ್ಳೇದಂತೇಳಿ. ನಾನು ಒಂದೊಂದು ದಿವಸ ಒಂದೊಂದನ್ನು ತಿನ್ನೋದಷ್ಟೇ, ಅಂದ್ರೆ ಕಂಟಿನ್ಯೂ ಯಾವುದು ಮಾಡಕ್ಕೆ ಹೋಗ್ಬಾರ್ದು. ಒಂದು ವಾರ ಅದು, ಒಂದು ವಾರ ಇದು, ಆ ಥರ ಸ್ವಲ್ಪ ಚೇಂಜಸ್ ಮಾಡ್ಕೋತಾ ಇರಬೇಕು. ಹಾಗಾದ್ರೆ ಸೈಡ್ ಎಫೆಕ್ಟ್ ಆಗಂಗಿಲ್ಲ ರೀ. ಕಂಟಿನ್ಯೂ ಒಂದೇ ನಿಂಬೆಹಣ್ಣು ನೀರು ದಿನಾ ಕುಡಿತಾ ಇರಬಾರ್ದು. ಅದನ್ನು ಜಾಸ್ತಿ ಕುಡಿದ್ಬಿಟ್ರೆ ನಮ್ಮ ಬೋನ್ಗಳು ಸವಿತಾ ಆಗ್ತಾವ್ರಿ. ಯಾಕಂದ್ರೆ ನಿಂಬೆಹಣ್ಣೊಳಗೆ ಹುಳಿ ಅಂಶ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಜಾಸ್ತಿನೂ ತೊಗೋಬಾರ್ದು, ನಿಂಬೆಹಣ್ಣು ಸ್ವಲ್ಪ ಹಾಕೊಂಡ್ಬಿಟ್ಟು ಕುಡಿಬೇಕಾಗುತ್ತೆ. ಈಗಿದ್ರೆ ನಿಂಬೆಹಣ್ಣು ಮತ್ತು ಸಬ್ಜಾ ಸೀಡ್ಸ ನೆನೆಸಿಟ್ಟಿದ್ದೆಲ್ಲ ಅದನ್ನ ಬಿಸಿನೀರಿಗೆ ಹಾಕಿಬಿಟ್ಟು ನೀರು ಕುಡಿದ್ಬಿಟ್ಟು ಹೊರಗಡೆ ಇನ್ನು ಹೊಸಲ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕ್ಬೇಕಂತ ಹೊಸಲ ತೊಳ್ಯಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನೀರು ಎಷ್ಟು ತಣ್ಣಗದಾವಂದ್ರೆ ಫುಲ್ ಕೈ ಕಾಲೆಲ್ಲ ಜುನ್ಗುಡ್ತಾವ, ಅಷ್ಟು ತಣ್ಣಗಿರ್ತಾವೆ. ಹೊರಗಡೆ ಯಾವ ರೀತಿ ಮಂಜು ಬಿದ್ದೈತೆ ನೋಡ್ರಿ, ಎಷ್ಟು ಅದು ಮೋಡ ಥರ ಅನಿಸ್ತಾ ಇರ್ತೈತಿ, ಅಷ್ಟು ಮಂಜು ಬಿದ್ದಿರ್ತೈತಿ ರೀ ಬೆಳಗಿನ ಜಾವ ಅಂತೂ. ಅಂದ್ರೆ ಈಗ ಥಂಡಿ ಸ್ಟಾರ್ಟ್ ಅಲ್ಲ, ಇದು ನವೆಂಬರ್ ಡಿಸೆಂಬರ್ ಜನವರಿ ಮುಗಿಯೋ ಮಟ್ಟ ಅಂತೂ ಸಿಕ್ಕಾಪಟ್ಟೆ ಥಂಡಿ ಇರುತ್ತೆ ಈ 3 ತಿಂಗಳಂತೂ ರೀ. ಈಗಿದ್ರೆ ಹೊರಗಡೆ ನೀರು ಹಾಕಿಬಿಟ್ಟು ರಂಗೋಲಿ ಹಾಕಿ ಇನ್ನಿದ್ರ ಸ್ವಲ್ಪ ಅಡುಗೆ ಮನೆಯೊಳಗೆ ಕೆಲಸ ರೆಡಿ ಮಾಡಿಟ್ಟನ ಜಳಕಕ್ಕೆ ಹೋದ್ರಾಯ್ತು, ಇನ್ನೂ ಟೈಮ್ ಇತ್ತಂತ ನಾನು. ಈಗಿದ್ರೆ ಅವರಿಕಾಯಿ ಕುದ್ಸಾಕೆ ಇಟ್ಬಿಟ್ಟು ಹಿಟ್ಟಷ್ಟು ಕಲಸಿಟ್ಟು ಹೋದ್ರಾಯ್ತು. ಬಂದ ಕೂಡಲೇ ಪಲ್ಯ ಮಾಡಿ ಚಪಾತಿ ಮಾಡಾಕ ಬರುತ್ತೆ. ಅಂದ್ರೆ ಪ್ಲ್ಯಾನ್ ಮಾಡ್ತಾ ಇರಬೇಕು ನಮ್ಮ ತಲೆಯೊಳಗೆ. ಒಂದೇ ಸಲಕ್ಕನ ಸುಮ್ಮನೆ ಸಡನ್ನಾಗಿ ಎದ್ಬಿಟ್ಟು ಏನಾದರೂ ಒಂದು ಮಾಡ್ತೀನಂದ್ರೆ ಫುಲ್ ಟೆನ್ಷನ್ ಆಗುತ್ತೆ ಮತ್ತು ಟೈಮ್ನು ಸಾಕಾಗೋದಿಲ್ಲ ರೀ. ಹಾಗಾಗಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿಬಿಟ್ರೆ ಈಜಿ ಅನಿಸುತ್ತೆ ಕೆಲಸ, ಕಷ್ಟ ಅಂತ ಅನ್ಸಂಗಿಲ್ಲ. ಈಗ ಅವರಿಕಾಯಿ ಕುದ್ಸಾಕಿಟ್ಟು ಹಿಟ್ಟು ಕಲಸಿಡೋ ತನಕ ಅವರಿಕಾಯಿನೂ ಕುದ್ದಿದ್ದ. ಆಮೇಲೆ ನಾನು ಜಳಕ ಮುಗಿಸ್ಕೊಂಡು ಬಂದು ದೇವ್ರಿಗೆ ನಮಸ್ಕಾರ ಮಾಡಿ ಇನ್ನು ಅವರಿಕಾಯಿ ಪಲ್ಯ ಮಾಡಿ ಚಪಾತಿ ಮಾಡ್ರೈತೆ ನೋಡ್ರಿ. ದಿನ ವೆರೈಟಿ ಮಾಡೋಕ್ಕಾಗಂಗಿಲ್ಲಲ್ಲ, ದಿನ ಸಿಂಪಲ್ಲಾಗಿಯೇ ಇರುತ್ತೆ ನಮ್ಮ ಮನೆಯೊಳಗೂ ಅಡ್ಗೆ ರೀ. ಅಂದ್ರೆ ಮತ್ತು ಜಾಸ್ತಿ ಮಾಡಿಬಿಟ್ಟು ಜಾಸ್ತಿ <laughs> ಖರ್ಚು ಆಗುತ್ತೆ. ಈಗ ಒಬ್ಬೊಬ್ರು ಸಿಸ್ಟರ್ ಕಮೆಂಟ್ ಮಾಡಿದರು, ಒಂದು ಸ್ವಲ್ಪ ಉಳಿಸೋದನ್ನು ಕಲೀರಿ, ಜಾಸ್ತಿ ವೆರೈಟಿ ಮಾಡಿ ಭಾಳ ಖರ್ಚು ಮಾಡ್ಕೋಬೇಡ್ರಿ ಅಂತೇಳಿ. ನಾನು ಸಿಂಪಲ್ಲಾಗಿ ಮಾಡ್ತೀನಿ ರೀ, ಕೆಲವೊಂದು ಸಲ ಜಾಸ್ತಿ ಮಾಡಬೇಕಲ್ಲ. ಡೈಲಿ ಸಿಂಪಲ್ಲಾಗಿದ್ರೂ ಸರಿ ಅನ್ಸಂಗಿಲ್ಲ, ಮತ್ತು ಡೈಲಿ ಜಾಸ್ತಿ ಅಡುಗೆ ಮಾಡಿಬಿಟ್ರೂ ಸರಿ ಅನ್ಸಂಗಿಲ್ಲ. ಕೆಲವೊಂದು ಸಲ ಸ್ವಲ್ಪ ವೆರೈಟಿ ಇದ್ದರೆ ಮನ್ಸಿಗೂ ಖುಷಿ ಆಗುತ್ತಾ. ನಾವು ಹೊರಗಡೆ ಹೋಗಿ ಊಟ ಮಾಡಂಗಿಲ್ಲ ಅಲ್ರಿ, ಅಂದ್ರೆ ಹೋಟೆಲ್ಕದು ಹೋಗಿ ಮನೆಯೊಳಗೆ ಏನಾಗುತ್ತೆ ಅದನ್ನ ಸಾಧ್ಯ ಇದ್ದಷ್ಟು ಮಾಡಿಕೊಂಡು ಊಟ ಮಾಡ್ತಿರ್ತೀವಿ. ಕೆಲವೊಂದು ಸಲ ಬರೀ ಪಲ್ಯ, ಕೆಲವೊಂದು ಸಲ ಬರೀ ಚಟ್ನಿ ಹಚ್ಕೊಂಡು ತಿನ್ನಕ್ಕೂ ರೆಡಿ ಇರ್ತೀವಿ. ಅಂದರೆ ಟೈಮ, ಸಮಯ, ಸಂದರ್ಭ ಮತ್ತು ನಮ್ಮ ಮನೆಯೊಳಗೆ ಏನಿರುತ್ತಲ್ಲ ಅದ್ರೊಳಗನ ಅಡುಗೆ ಮಾಡಿಕೊಂಡು ತೃಪ್ತಿಯಾಗಿ ಊಟ ಮಾಡೋದಷ್ಟೇ ರೀ. ಈಗಿದ್ರೆ ಈ ಕಡೆ ಅವರಿಕಾಯಿ ಪಲ್ಯನೂ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಫಸ್ಟಿಗೆ ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸ್ವೆ, ಕರ್ಬೇವಿನ ಸೊಪ್ಪು, ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ ಹಾಕಿ, ಆಮೇಲೆ ಖಾರದ ಪುಡಿ, ಅರ್ಶಿನ ಪುಡಿ ಮತ್ತು ಟೊಮೆಟೊ ಹಾಕಿ, ಟೊಮೊಟೊ ಚಲೋತ್ನಾಗಿ ಬೆಂದ ಮೇಲೆ ಆಮೇಲೆ ಕುದಿಸಿಟ್ಟಿದ್ದ ಅವ್ರಿಕಾಯಿ, ಸ್ವಲ್ಪ ಶೇಂಗಾ ಪುಡಿ ಮತ್ತು ಗುರ್ಯಾಳ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಲೋತ್ನಾಗಿ ಮಿಕ್ಸ್ ಮಾಡಿಬಿಟ್ರದ್ದು ಅವ್ರಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡ್ರಿ. ಅವ್ರಿಕಾಯಿ ಹುರಿದಾದ್ರೂ ಮಾಡ್ಬೋದು, ಕುದಿಸಾದ್ರೂ ಮಾಡ್ಬೋದು. ಟೇಸ್ಟ್ ಇರುತ್ತೆ ರೀ ಚಪಾತಿಗಾಗಲಿ ರೊಟ್ಟಿಗಾಗಲಿ. ಮತ್ತು ಅವ್ರಿಕಾಯಿ ಪಲ್ಯ ಮಾಡೋದು ಸಿಂಪಲ್ ರೀ, ಜಾಸ್ತಿ ಏನು ಕಷ್ಟನೇ ಇಲ್ಲ. ಮತ್ತು ಎಣ್ಣೆನೂ ಜಾಸ್ತಿ ಬೇಕಾಗಿಲ್ಲ, ಒಂದು ಚಮಚ ಎಣ್ಣೆ ಇದ್ಬಿಟ್ರೆ ಪಲ್ಯ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಈಗಿದ್ರೆ ನಾನು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ನು ರೆಡಿ ಮಾಡಿಕೊಂಡು ಕುಡಿದೆ ನೋಡ್ರಿ. ಹಂಗೆ ಪಲ್ಯ ಮಾಡ್ಕೊತ ಸ್ವಲ್ಪ ಅದನ್ನ ತುರಿದ್ಬಿಟ್ಟು ಹಿಂಡಿ ಉಪ್ಪು ಹಾಕ್ಕೊಂಡು, ಅಂದ್ರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದು ಒಳ್ಳೇದು ರೀ.
ಮತ್ತು ಯಾರಿಗೆಲ್ಲ ಕೂದಲು ಉದುರುತ್ತಾವಲ್ಲ ಅವರು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ವಾರದಾಗ ಒಂದು 3ರಿಂದ 4 ಸಲ ಕುಡಿಯೋದು ಬೆಸ್ಟ್. ನಾನು ಚಪಾತಿ ಎಲ್ಲ ಮಾಡಿಕೊಟ್ಟೆ ರೀ ತನು ಮನುನಿಗೆ. ಊಟ ಮಾಡಿ ಡಬ್ಬಿ ಕಟ್ಕೊಂಡು ಕಾಲೇಜ್ಗೆ ಹೊಂಟಾರ ನೋಡ್ರಿ. ಮನು ಅವರು ರೆಡಿಯಾಗಿ ಗಾಡಿ ಮೇಲೆ ಕುಂತು ಕರಿತಾ ಇರ್ತಾರೋ, ಆದರೆ ನನ್ನ ಮಗನ ಕೆಲಸ ಇನ್ನೂ ಮುಗ್ಯಂಗೆ ಇಲ್ಲ. ಫಸ್ಟಿಗೆ ಬೂಟ್ ಹಾಕೋದು, ಆಮೇಲೆ ನಾಯಿಗೆ ನೀರು ತುಂಬಿಡೋದು. ನಾನು ಬೆಳಗ್ಗೆನೇ ತುಂಬಿಟ್ಟಿರ್ತೀನಿ, ಆದರೂ ಮತ್ತೆ ಅದನ್ನ ಹೊಲಸಾಗಿರ್ತಾವಂತ ಚೆಲ್ಬಿಟ್ಟು ಮತ್ತು ಗುಬ್ಬಚ್ಚಿಗೆ ಮತ್ತು ನಾಯಿಗೆ ನೀರು ತುಂಬಿಟ್ಟು ಆಮೇಲೆ ಹೋಗೋದ್ರಿ. ಮತ್ತು ಅದಕ್ಕೆ ಊಟ ಹಾಕಿಬಿಟ್ಟು ನಾನು ಹಾಕಿರ್ತೀನಿ, ಆದ್ರೂ ಅವನಿಗೆ ನಾನು ಹಾಕಿನೂ ಇಲ್ಲ ಅಂತೇಳಿ ಡೌಟ್ ಬರ್ತಾ ಇರ್ತೈತಿ. ಮತ್ತು ಅದಕ್ಕೆ ಹಾಕಿಬಿಟ್ಟು ನೀರು ತುಂಬಿಟ್ಟು ಹೋಗ್ತಾ ಇರ್ತಾನೆ ರೀ. ಈಗಿದ್ರೆ ಟೈಮ್ 1 ಗಂಟೆ ಆಗೈತೆ ನೋಡ್ರಿ. ಇಷ್ಟೋ ತನಕ ನಾನು ಇದು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಮತ್ತು ಅರ್ಬಿ ತೊಳೆದು ಸ್ವಲ್ಪ ಹೊತ್ತು ಕುಂತು ಟೈಮ 1 ಗಂಟೆ ಆಗಿತ್ತ. ನನಗೂ ಸ್ವಲ್ಪ ಹಶುವಾದಂಗೆ ಅನ್ಸಾಕತ್ತಿತ್ತು. ಮತ್ತು ಅಡುಗೆ ಮಾಡಲೇಬೇಕಲ್ರಿ. ಬೆಳಿಗ್ಗೆ ಚಪಾತಿ ಸ್ವಲ್ಪ ಮಾಡಿದ್ದೆ, ರೊಟ್ಟಿನೂ ಮಾಡೋಕೆ ಬರುತ್ತೆ ಮಧ್ಯಾಹ್ನ ಅಂತೇಳಿ. ಹಾಗಾಗಿ ಚಪಾತಿನೂ ಖಾಲಿಯಾಗಿದ್ದ, ಈಗ ರೊಟ್ಟಿ ಮಾಡ್ರೈತಂತೇಳಿ ಫಸ್ಟಿಗೆ ಒಂದು ಸ್ವಲ್ಪ ಪೇರು ಹಣ್ಣು ಕಟ್ ಮಾಡಿಕೊಂಡು ತಿಂದ್ರಾಯ್ತು. ಲೈಟಾಗಿ ಹಶುವಾದಂಗೆ ಆಕತ್ತಿತ್ತ, ಅದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ತಿನ್ನಾಕತ್ತಿದ್ದೆ. ಮತ್ತು ಇನ್ನು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ರೊಟ್ಟಿ ಮಾಡೋದಂದ್ರೆ ಒಂದು ದೊಡ್ಡ ಕೆಲಸನೇ ಆಗುತ್ತೆ. ಹಾಗಾಗಿ ಈಗ 1 ಗಂಟೆಗೆ ಸ್ಟಾರ್ಟ್ ಮಾಡಿಬಿಟ್ರೆ ಒಂದು ತಾಸಾದ್ರೂ ಬೇಕಾಗುತ್ತೆ. ಸ್ವಲ್ಪ ಸಜ್ಜಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ರೊಟ್ಟಿ ಮಾಡಿ ಇಟ್ಬಿಟ್ರೆ ನಮ್ಮ ಮನೆಯೊಳಗೆ 2 ದಿವ್ಸ ತನಕ ಆರಾಮ್ಸೆ ಊಟ ಮಾಡ್ಬೋದು. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ರೊಟ್ಟಿ ಇದ್ರೇ ಸ್ವಲ್ಪ ಕಡಕ್ ರೊಟ್ಟಿ ಇದ್ರೆ ಜಾಸ್ತಿ ಇಷ್ಟ ಆಗುತ್ತೆ. ಆದರೆ ತನಗ ಮನಗೆ ಅಷ್ಟೊಂದೇನು ಇಷ್ಟ ಆಗಂಗಿಲ್ಲ. ಆದ್ರೆ ನಮ್ಮ ಮನೆಯವ್ರಿಗೆ ನನಗೆ ರೊಟ್ಟಿ ಇದ್ರೇ ಹೊಟ್ಟೆ ತುಂಬುತ್ರಿ. ಬರೀ ಅನ್ನ ಉಪ್ಪಿಟ್ಟು ಅವಲಕ್ಕಿ ತಿನ್ನಂದ್ರೆ ಹೊಟ್ಟೆ ತುಂಬಂಗೆ ಇಲ್ಲ. ಒಂದೇ ಟೈಮ್ ಆದ್ರೂ ಡೈಲಿ ರೊಟ್ಟಿ ಅಥವಾ ಚಪಾತಿ ತಿನ್ನಬೇಕು. ಹಾಗಾಗಿ ಈಗ ರೊಟ್ಟಿ ಮಾಡಿ ಇಟ್ಟರೆ ಆಯಿತು. ಈ ಸಜ್ಜಿ ಹಿಟ್ಟನ್ನು ಸ್ವಲ್ಪ ಇತ್ತು, ಅದ್ರೊಳಗೆ ಮತ್ತೊಂದು ಸ್ವಲ್ಪ ಜೋಳದ ಹಿಟ್ಟು ಹಾಕಿಬಿಟ್ಟು, ಅಂದ್ರೆ ಖಾಲಿ ಐತ್ರಿ ಇದು, ಬೀಸ್ಬಿಟ್ಟು 1.5 ತಿಂಗಳು ಆಗಿರ್ಬೇಕು ಅನ್ಸುತ್ತೆ. ಜಿಗಿಟು ಸ್ವಲ್ಪ ಕಡಿಮೆನೇ ಆಗಿತ್ತು, ಹಾಗಾಗಿ ಸ್ವಲ್ಪ ಜಾಸ್ತಿ ಜಿಗಿಟು ಹಾಕ್ಬಿಟ್ಟು ಖಾಲಿ ಮಾಡ್ರೆ ಆಯಿತು. ಮತ್ತು ಬೀಸ್ಕೊಂಡು ಬರಾಕ ಬರುತ್ತಂತೆ ಅದನ್ನೇ ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡೋದಿತ್ತಂದ್ರೆ ನಾನು ಅರ್ಶಿನ ಪುಡಿ ಆಗಲಿ ಉಪ್ಪಾಗಲಿ ಹಾಕಕ್ಕೆ ಹೋಗಂಗಿಲ್ಲ. ಸ್ವಲ್ಪ ಜಾಸ್ತಿ ಮಾಡೋದಿತ್ತಂದ್ರೆ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿಬಿಟ್ಟು ರೊಟ್ಟಿ ಮಾಡೋದ್ರಿ. ಅಂದರೆ ಸಜ್ಜಿ ರೊಟ್ಟಿ ತಿನ್ನಕ್ಕೆ ಎಷ್ಟು ರುಚಿ ಇರ್ತಾವಲ್ಲ ಅದನ್ನ ಮಾಡೋಕೆ ಅಷ್ಟೇ ಕಷ್ಟ ನೋಡ್ರಿ. ಒಲಿ ಮೇಲಾದ್ರೆ ಪಟ್ ಪಟ್ ಅಂಥೇಳಿ ಬನಿತಾವ, ಆದರೆ ಗ್ಯಾಸ್ ಸ್ಟೋವ್ ಮೇಲೆ ಜಲ್ದಿ ಬನಂಗೆ ಇಲ್ಲ ರೀ. ಅಂದರೆ ಜೋಳದ ರೊಟ್ಟಿಗೆ ಅದು ಗ್ಯಾಸ್ ಕಮ್ಮಿ ಬೇಕಾಗುತ್ತೆ, ಆದ್ರೆ ಸಜ್ಜಿ ರೊಟ್ಟಿಗೆ ಜಾಸ್ತಿ ಟೈಮ್ನು ಬೇಕಾಗುತ್ತೆ ಬನ್ಯಾಕ್ರಿ. ಮತ್ತು ಗ್ಯಾಸು ಜಾಸ್ತಿ ಜಾಸ್ತಿ ವೇಸ್ಟ್ ಆಗ್ತಿರ್ತೈತಿ, ಅಂದ್ರೆ ಖರ್ಚು ಆಗ್ತಿರ್ತೈತಿ. ಹಾಗಾಗಿ ಈ ಕಡೆ ಅದನ್ನು ಹಿಟ್ಟು ಎಷ್ಟು ಬೇಕಲ್ಲ ಅಷ್ಟು ತೊಗೊಂಡ್ಬಿಟ್ಟು ಅದಕ್ಕೆ ಅರ್ಶಿನ ಪುಡಿ ಉಪ್ಪು ಹಾಕಿಬಿಟ್ಟು ನೀರನ್ನು ಜಿಗಿ ಹಾಕಕ್ಕೆ ಕಾಸಾಕಿ ಇಟ್ಟಿದ್ದೀರಿ. ಹಂಗೆ ಪೇರು ಹಣ್ಣು ತಿನ್ನಾಕತ್ತಿದೆ. ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಏನಕ್ಕ ಅಡ್ಗೆ ಮಾಡೋ ಮುಂದಾಗ ಈ ಥರ ತಿಂತೀರಿ ಅಂತೇಳಿ. ಹೊಟ್ಟೆ ಹಸ್ದಾಗ ಏನು ಮಾಡೋಕ್ಕಾಗಂಗಿಲ್ಲ ರೀ, ತಿನ್ಬೇಕು ಅನ್ನಿಸ್ದಾಗ ತಿಂದ್ಬಿಡ್ಬೇಕು. ಈಗ ನಾನು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟಿಲ್ಲ, ಒಂದು ತಾಸಂತೂ ಏನು ತಿನ್ನಾಕೂ ಆಗಂಗಿಲ್ಲ, ಮತ್ತು ಕೈಯೆಲ್ಲ ಹಿಟ್ಟಾಗ್ಬಿಟ್ಟಿರ್ತಾವಲ್ಲ. ಹಾಗಾಗಿ ಅದಕ್ಕಂತ ಸ್ವಲ್ಪ ಪೇರು ಹಣ್ಣು ತಿಂದ್ರಾಯ್ತು. ಯಾವಾಗಲೂ ಹಣ್ಣು ಊಟಕ್ಕಿಂತ ಮುಂಚೆ ತಿನ್ಬೇಕಂತಾರು, ಮತ್ತು ನನಗೂ ಹಸಿವಾದಂಗೆ ಆಗಿತ್ತಂತ ತಿಂದಿದ್ದೆ ಅಷ್ಟೇ ರೀ. ನಾ ಏನು ಕೈಲೇ ತಿನ್ನಾಕತ್ತಿತ್ತಲ್ಲ, ಚಮಚಲ್ಲೇ ತಿನ್ನಾಕತ್ತಿದ್ದು. ಅಂದ್ರೆ ಕೆಲವೊಬ್ಬರು ತಪ್ಪು ತಿಳ್ಕೊಂತಾರೆ, ಏನು ಎಂಜಲ್ ಕೈಲಿನೇ ಅಡ್ಗೆ ಮಾಡ್ತೀರಂತ. ನಾನು ಕೈಲಿ ತಿನ್ನಕ್ಕೆ ಹೋಗಿಲ್ಲ ರೀ, ಅದಕ್ಕೆ ಚಮಚಲ್ಲೇ ತಿಂದಿದ್ದೀನಿ ಅಷ್ಟೇ. ಅಂದರೆ ಈ ಕಡೆ ಅಡ್ಗೆ ಕೆಲಸನೂ ಮ್ಯಾನೇಜ್ ಮಾಡಬೇಕು, ಮತ್ತು ಈ ಕಡೆ ನಮ್ಮ ಹೊಟ್ಟೆನೂ ತುಂಬಿಸ್ಕೋಬೇಕಲ್ಲ. ಹಾಗಾಗಿ ಈಗ ಫೈನಲಿ ಹಿಟ್ಟು ಕಲ್ಸೋದು ಒಂದು ದೊಡ್ಡ ಕೆಲಸ ಮುಗೀತು ನೋಡ್ರಿ. ರೊಟ್ಟಿ ಮಾಡೋಕ್ಕಿಂತ ಹಿಟ್ಟು ಕಲ್ಸೋದು ಒಂದು ದೊಡ್ಡ ಕೆಲಸ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಸರಿಯಾಗಿ ಹಿಟ್ಟು ಕಲ್ಸಿದ್ರೇ ರೊಟ್ಟಿ ಸರಿಯಾಗಿ ಬರ್ತಾವ್ರಿ. ಸ್ವಲ್ಪ ಜಾಸ್ತಿ ಕಲ್ಸೋದಿತ್ತಂದ್ರೆ ಜಾಸ್ತಿನೇ ಟೈಮ್ ಹಿಡಿಯುತ್ತೆ. ಅಂದ್ರೆ ಒಂದು 8ರಿಂದ 10 ನಿಮಿಷ ಹಿಟ್ಟು ಕಲ್ಸಾಕನ ಟೈಮ್ ಬೇಕಾಗುತ್ತೆ ರೀ. ಇವತ್ತು ಎಳ್ಳು ಹಚ್ಚಿ ಮಾಡೋಣಂತ ಎಳ್ಳು ಹಚ್ಬಿಟ್ಟು ಮಾಡಾಕಂತೀನಿ ನೋಡ್ರಿ. ಬಿಳಿ ಎಳ್ಳು ಖಾಲಿ ಆಗಿದ್ದು ಅಂತೇಳಿ ನಾನು ಕರಿ ಎಳ್ಳನ್ನು ಹಚ್ಬಿಟ್ಟು ಸಜ್ಜಿ ರೊಟ್ಟಿ ಮಾಡಾಕತ್ತಿದ್ದು. ಎಳ್ಳು ಹಚ್ಚಿ ಮಾಡಿಬಿಟ್ರೆ ಸಜ್ಜಿ ರೊಟ್ಟಿ ಟೇಸ್ಟ್ ಜಾಸ್ತಿ ಆಗ್ತಾವ್ರಿ. ಅದ್ರಾಗ ಕಿಚ್ಚಿಗೆ ಹಚ್ಚಿ ಮಾಡ್ತಾರಲ್ಲ, ಅದೊಂದು ಇನ್ನೂ ರುಚಿ ಆಗ್ತಾವೆ. ಮತ್ತು ಅವು ಭಾಳ ದಿವಸ ಇಟ್ರೂ ಏನಂತಾರೆ, ಕ್ರಿಸ್ಪಿಯಾಗಿರ್ತಾವೆ. ಆದರೆ ಗ್ಯಾಸ್ ಮೇಲೆ ಮಾಡಿದ್ದು ರೊಟ್ಟಿ ಏನೈತಲ್ರಿ, ಭಾಳ ದಿವಸ ಆದ್ಮೇಲೆ ಅದು ಟೇಸ್ಟ್ ಕಮ್ಮಿ ಆಗುತ್ತೆ. ಈಗಿದ್ರೆ ನಾನು ಸ್ವಲ್ಪ ಕೈಲೇ ಬಡಿದ್ಬಿಟ್ಟು ಈ ರೀತಿ ಸ್ವಲ್ಪ ಲಟ್ಟಿಸ್ಬಿಟ್ಟು ಮಾಡ್ತಿದ್ರೆ ಅಂದ್ರೆ ಕಷ್ಟ ಸ್ವಲ್ಪ ಕಮ್ಮಿ ಆಗುತ್ತೆ. ಕಂಟಿನ್ಯೂ ಅಂದ್ರೆ ಪೂರ್ತಿ ದೊಡ್ಡದಾಗೋ ತನಕ ಕೈಲೇ ಬಡಿಯೋಕ್ಕಿಂತ ಒಂದು ಅರ್ಧದಷ್ಟು ಕೈಲೇ ಬಡಿದ್ಬಿಟ್ಟು ಆಮೇಲೆ ಸ್ವಲ್ಪ ಬೆಲ್ಲುಣ್ಗಿಲೆ ಲೈಟಾಗಿ ತಿದ್ದುಬಿಟ್ರೆ ಆಯಿತು, ಜಲ್ದಿ ರೊಟ್ಟಿನೂ ದೊಡ್ಡದಾಗುತ್ತೆ ನೋಡ್ರಿ, ಮತ್ತು ಕಷ್ಟನೂ ಕಮ್ಮಿ ಅಂತ ಅನಿಸುತ್ತೆ. ಆದರೆ ಲಟ್ಸ ಮುಂದಾಗ ಏನೈತಲ್ಲ, ಸ್ವಲ್ಪ ಲೈಟಾಗಿ ಲಟ್ಟಿಸ್ಬೇಕು. ಸ್ವಲ್ಪ ಭಾರ ಹಾಕಿ ಲಟ್ಟಿಸ್ಬಿಟ್ರೆ ಇದು ರೊಟ್ಟಿನೇ ಹತ್ಕೊಂಡ್ ಬಂದ್ಬಿಡುತ್ತೆ ಬೆಲ್ಲುಣ್ಗಿರಿ. ಕೆಲವೊಬ್ಬರು ಅದೇನಂತಾರೆ, ಪೇಪರನ್ನು ಕಟ್ಬಿಟ್ಟು ಮಾಡ್ತಾರೆ, ಅದು ಬೆಸ್ಟ್ ರೀ. ನಾನೇನು ಆ ಥರ ಮಾಡೋಕ್ಕೆ ಹೋಗಿಲ್ಲ, ಇದೇ ರೀತಿ ಮಾಡೋದು. ಹಾಗಾರಿ ಇನ್ನು ಮಸ್ತಾಗಿ ಸಜ್ಜಿ ರೊಟ್ಟಿ ಮಾಡಿಬಿಟ್ಟು ಊಟ ಮಾಡೋದು ನೋಡ್ರಿ. ಮಾಡೋಕೆ ಎಷ್ಟು ಕಷ್ಟ ಅಂತ ಅನ್ಸುತ್ತೆ. ಮಿನಿಮಮ್ ಇಲ್ಲದ್ರು ಒಂದು ತಾಸುಗಟ್ಟಲೆ ನಿಂತ್ಬಿಟ್ಟು ಮಾಡ್ತೀವಿ. ಆದರೆ ತಿನ್ನೋ ಮುಂದೆ ಕುಂತ್ಬಿಟ್ರೆ ಜಲ್ದಿನೇ ಖಾಲಿ ಆಗ್ಬಿಡ್ತಾವೆ. ಒಂದು 20-25 ರೊಟ್ಟಿ ಆಗಿರ್ಬೇಕ್ರಿ. ರೊಟ್ಟಿ ಯಾವಾಗಲೂ ಎಣ್ಸಕ್ಕೆ ಹೋಗ್ಬಾರ್ದಂತಾರು. ಹಂಗಾಗಿ ನಾನು ಎಣ್ಸಕ್ಕೆ ಹೋಗಿಲ್ಲ. ಒಂದು 20 ರೊಟ್ಟಿ ಮ್ಯಾಲನ ಆಗಿರಬೇಕು. ಸ್ವಲ್ಪ ದಿಪ್ಪಗಿನೇ ಮಾಡಿದ್ದೆವು, ಯಾಕಂದ್ರೆ ಬ್ಯಾಸ್ರ ಬರಾಕತ್ತಿತ್ತು. ಹಂಗಾಗಿ ಈಗ ದೊಡ್ಡ ದೊಡ್ಡದು ದಿಪ್ಪಗೆ ರೊಟ್ಟಿ ಮಾಡಿಬಿಟ್ಟು ಇನ್ನು ಊಟ ಮಾಡೋದು ನೋಡ್ರಿ. ಮನು ಊಟ ಮಾಡ್ದ. ಇನ್ನು ನಾನು ಮನು ಇಬ್ಬರೇ ಇದ್ದೀವಲ್ಲ, ತನು ಮತ್ತು ನಮ್ಮ ಮನೆಯವರು ಸಂಜೆಕನ ಬರ್ತಾರೋ, ಅದಕ್ಕಾಗಿ ನಾನು ಇನ್ನು ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೇಕಂತ ಪ್ಲೇಟ್ ಹಚ್ಕೊಂಡು ಊಟ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಮಸ್ತಾಗಿ ಅವರೆಕಾಯಿ ಪಲ್ಯ ಮತ್ತು ಅಗಸಿ ಹಿಂಡಿ ಮತ್ತು ಮೊಸರು ಸಜ್ಜಿ ರೊಟ್ಟಿ ಸಖತ್ತಾಗಿರುತ್ತೆ. ಬರ್ರಿ ಮತ್ತು ಮಸ್ತಾಗಿ ಊಟ ಮಾಡೋನು. ಸಿಂಪಲ್ ಊಟ ರೀ ನಮ್ಮದು, ಬಡವ್ರ ಮಂದಿದು. ಈಗಿದ್ರೆ ಟೈಮ್ 7 ಗಂಟೆ ಆಕ ಬಂದೈತೆ ನೋಡ್ರಿ. ಇಷ್ಟೋ ತನಕ ಮನುಗೆ ಸ್ವಲ್ಪ ಅರ್ಬಿ ಎಲ್ಲ ಹೊಲ್ದು ಕೊಡಾಕತ್ತಿದ್ದೆ. ಅಂದ್ರೆ ಅದು NCC ಡ್ರೆಸ್ಸಿನ ಸ್ಟಿಕ್ಕರ್ ಅದು ಹಚ್ಚೋದಿತ್ತು, ಹಾಗಾಗಿ ಲೇಟನ ಆಯಿತು. ಆ್ಯಕ್ಚುಲಿ 6 ಗಂಟೆಕನ ಚಾ ಮಾಡಿ ಕುಡಿದ್ಬಿಟ್ಟು ವಾಕಿಂಗ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಆದರೆ ಮನು ಹೇಳಿದ ಕೂಡಲೇ ಕೆಲಸ ಅದನ್ನೇ ಕೆಲಸ ಮಾಡ್ಕೊಂತ ಕುಂತಿದ್ದೆ. ಡಬಲ್ ಡಬಲ್ ಕೆಲಸ ಹಚ್ಬಿಟ್ಟಾನ್ರಿ. ಅದು ಸರಿಯಾಗಿ ಹೇಳಂಗಿಲ್ಲ. ಮತ್ತು ನಾ ಹೊಲ್ದ ಕೂಡಲೇ ಇದನ್ನ ಸರಿಯಾಗಿಲ್ಲ ಮಮ್ಮಿ, ಮತ್ತು ಬಿಚ್ಚ್ರಿ ಮತ್ತು ಹಚ್ಚ್ರಿ ಅನ್ನೋದು. ಹಾಗಾಗಿ ಸ್ವಲ್ಪ ಲೇಟನ ಆಯಿತು.
ಈಗ ಫಸ್ಟಿಗೆ ಸ್ವಲ್ಪ ಲೆಮನ್ ಟೀ ಮಾಡ್ಕೊಂಡು ಕುಡಿದ್ಬಿಟ್ರೆ ಆಯಿತು. ಫ್ರೆಶ್ ಆಗುತ್ತೆ ಲೆಮನ್ ಟೀ ಕುಡಿಯೋದು. ಅಂದ್ರೆ ಹಾಲು ಹಾಕಿದ್ಕಿಂತ ನನಗೆ ಲೆಮನ್ ಟೀನೇ ಜಾಸ್ತಿ ಇಷ್ಟ ಆಗುತ್ತೆ. ಅದನ್ನೇ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ರೆ ಟೈಮ್ 8 ಗಂಟೆ ಆಯಿತು. ಯಾರಿಗೆ ಹಶು ಇಲ್ಲ ಅಂತ ನಮ್ಮ ಮನೆಯವರು ಬಂದ ಕೂಡಲೇ ಊಟ ಮಾಡಿದ್ರೆ, ಹಾಗಾಗಿ ಅವರಿಗೆ ಹಶು ಇಲ್ಲ ಅಂತ ಮತ್ತು ತನಗೂ ಅಷ್ಟೊಂದು ಹಶು ಇಲ್ಲ ಅಂತ ಅನ್ನಕತ್ತಿದ್ಲು. ಆ್ಯಕ್ಚುಲಿ ಮೋಮೋಸ್ ಮಾಡ್ಬೇಕಂತ ಹೇಳಿ ನಾನು ಅಂದ್ಕೊಂಡಿದ್ದೆ ರೀ. ಅಂದ್ರೆ ಭಾಳ ದಿವಸದಿಂದ ಮಾಡ್ಬೇಕು ಮಾಡ್ಬೇಕಂತ ಅನ್ನಕತ್ತಿದ್ದೆ. ಇವತ್ತು ಮಾಡ್ಬೇಕಂತೇಳಿ ಫಿಕ್ಸ್ ಆಗಿಬಿಟ್ಟಿತ್ತು. ಅಂದ್ರೆ ತನು ಬ್ಯಾಡ ಅಂತ ಅಂದ್ಕೂಡಲೇ ಮಾಡೋದು ಕ್ಯಾನ್ಸಲ್ ಮಾಡಿದೆ ರೀ. ಹಾಗಾಗಿ ಮತ್ತು ಹಶು ಯಾರಿಗಿಲ್ಲ ಆದ್ರೆ ಮನುಗೆ ಸ್ವಲ್ಪ ಪಲ್ಯ ಬೇಕಾಗುತ್ತಲ್ಲ, ಅಂದ್ರೆ ರೊಟ್ಟಿ ಊಟ ಮಾಡೋಕೆ. ಅದಕ್ಕಾಗಿ ಇವತ್ತು ಸಿಂಪಲ್ಲಾಗಿ ಟೊಮೆಟೊ ಪಲ್ಯನ <laughs> ರೆಡಿ ಮಾಡಾಕತ್ತಿದ್ದು. ಅಂದರೆ ಈ ರೀತಿ ಮಾಡಿಕೊಟ್ರೆ ನನ್ನ ಮಕ್ಕಳಿಗೆ ಜಾಸ್ತಿ ಇಷ್ಟ ಆಗುತ್ತೆ ರೀ. ಇದಕ್ಕೆ ಮಾಡೋಕೆ ಟೈಮ್ ಏನಿಲ್ಲ, ಒಂದು 3ರಿಂದ 4 ನಿಮಿಷ ಆದ್ರೆ ಸಾಕು, ಪಟ್ಟಂತ ರೆಡಿ ಆಗ್ಬಿಡುತ್ತೆ ರೀ. ಈಗ ಒಗ್ಗರಣೆಗೆ ಏನೈತಿಲ್ಲ, ಒಂದಿಷ್ಟು ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸ್ವಿ, ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಮತ್ತು ಖಾರದ ಪುಡಿ, ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು 2ರಿಂದ 3 ಟೊಮೊಟೊನ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ತೊಗೋಬೇಕ್ರಿ. ಅಂದ್ರೆ ಕಟ್ ಮಾಡಿ ಹಾಕಿಬಿಟ್ರೆ ಅಷ್ಟೊಂದು ಸರಿ ಆಗಂಗಿಲ್ಲ. ಹಾಗಾಗಿ ನಾನು ಮಿಕ್ಸಿಗೆ ಹಾಕಿಬಿಟ್ಟು ಜಸ್ಟ್ ಒಂದು 30 ಸೆಕೆಂಡ್ ಒಳಗಡೆ ಅದನ್ನು ಮಿಕ್ಸ್ ಆಗಿಬಿಡುತ್ತೆ. ಆಮೇಲೆ ಈ ಪೇಸ್ಟ್ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಕುದಿಸ್ಕೋಬೇಕಾಗುತ್ತೆ ರೀ. ಸ್ವಲ್ಪ ಉಪ್ಪು ಮತ್ತು ಬೆಲ್ಲ ಹಾಕಿಬಿಟ್ಟು, ಅಂದರೆ ಜಸ್ಟ್ ಹಸಿ ವಾಸನೆ ಹೋಗೋ ಮಟ್ಟ ಕುದಿಸ್ಕೊಂಡ್ಬಿಟ್ರೆ ಸಾಕು. ಬೆಲ್ಲ ಮತ್ತು ರುಚಿ ತಕ್ಕಷ್ಟು ಉಪ್ಪು ಹಾಕಿ ಒಂದೆರಡು ನಿಮಿಷ ಕುದಿಸ್ಕೊಂಡ್ಬಿಟ್ರೆ ಆಯಿತು. ಬೇಕಂದ್ರೆ ಸ್ವಲ್ಪ ಶೇಂಗದ ಪುಡಿ ಮತ್ತು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು. ಇದು ಟೊಮೆಟೊ ಪಲ್ಯ ಆದರೂ ಅನ್ಬೋದು, ಟೊಮೆಟೊ ಗೊಜ್ಜಾದರೂ ಅನ್ಬೋದು, ಒಟ್ಟಿನಲ್ಲಿ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ರೀ. ಸಿಂಪಲಾಗಿ 3 ನಿಮಿಷ ಒಳಗಡೆ <laughs> ರೆಡಿ ಮಾಡ್ಕೊಂಬಿಡ್ಬೋದು. ಪಲ್ಯ ಮಾಡೋಕೆ ಇಷ್ಟ ಇಲ್ಲ ಮತ್ತು ಚಪಾತಿ ರೊಟ್ಟಿ ಅನ್ನ ಇತ್ತಂದ್ರೆ ಈ ಥರ ಮಾಡಿಬಿಟ್ರೆ ಆಯಿತು, ಮಸ್ತಾಗಿ ಊಟ ಮಾಡ್ಕೋಬೋದು ನೋಡಿರಿ. ಸಿಂಪಲ್ಲಾಗಿನೂ ಇರುತ್ತೆ ಮತ್ತು ಸಖತ್ತಾಗಿನೂ ಇರುತ್ತೆ. ಚಪಾತಿಗೆ ಮತ್ತು ಅನ್ನಕ್ಕಂತೂ ಇನ್ನೂ ಬೆಸ್ಟ್ ಇರುತ್ತೆ. ಇವತ್ತು ರೊಟ್ಟಿ ಸಂಗಟ ತಿನ್ನಾಕತ್ತಿದ್ದು. ಯಾರಿಗೆ ಜಾಸ್ತಿ ಹಶು ಇಲ್ಲ ಅಂತ ಅಂದ್ಕೂಡಲೇ ಈ ರೀತಿ ಸಿಂಪಲ್ಲಾಗಿ ಆಗುತ್ತೆ ಮತ್ತು ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡೋದಿರುತ್ತೆ ಅಂತ ಹೇಳಿ ನಾನು ಇಷ್ಟ ರೆಡಿ ಮಾಡ್ಕೊಂಡಿದ್ದು ನೋಡ್ರಿ. ಒಂದು ರೊಟ್ಟಿ ತಿಂದ್ಬಿಟ್ರೆ ಎಲ್ಲರಿಗೆ ಹೊಟ್ಟೆ ತುಂಬುತ್ತಂದ್ರೆ ಜಾಸ್ತಿ ಹಶು ಇಲ್ಲಾರ್ದಾಗ ಈ ರೀತಿ ಮಾಡ್ಕೊಂಬಿಟ್ರೆ ಆಯಿತು, ಸಿಂಪಲ್ಲಾಗಿರುತ್ತೆ. ಅಂದ್ರೆ ಜಾಸ್ತಿ ಹಸು ಇದ್ದಾಗಲೂ ಮಾಡ್ಕೊಂಡು ತಿನ್ಬೋದು, ಆದರೆ ಈ ರೀತಿ ಮಾಡಿಬಿಟ್ರೆ ಸಿಂಪಲ್ಲಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ನೋಡ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ನನ್ನ ಮಕ್ಕಳಿಗಂತೂ ಈ ರೀತಿ ಮಾಡಿಕೊಟ್ರೆ ಜಾಸ್ತಿ ಇಷ್ಟ ಆಗುತ್ತೆ. ಹಾಗಾದ್ರೆ ಮನೆಯೊಳಗೆ ದೊಡ್ಡದು ಜರಿ ಬಂದಿತ್ತು, ಮನು ಇದ್ರ ಹೊರಗಡೆ ಹಾಕಾಕತ್ತಿದ. ಮನೆಯೊಳಗೆ ಜರಿ ಬಂದ್ರೆ ಒಬ್ರು ಚಲೋ ಅಂತಾರೆ, ಒಬ್ರು ಬರಬಾರ್ದು ಅಂತಾರೆ. ಅಂದ್ರೆ ಅದನ್ನೇನು ಬರಬೇಕು ಬರಬಾರ್ದು ಅಂತ ಏನಿಲ್ಲ ರೀ. ಅದು ಜೀವಿ ಐತಿ, ಅದಕ್ಕೆ ಎಲ್ಲಿ ದಾರಿ ತೋರುತ್ತಲ್ಲ ಅಲ್ಲಿ ಬರ್ತಾ ಇರ್ತೈತಿ ಅಷ್ಟೇ ರೀ. ಅಂದರೆ ಕೆಲವೊಬ್ಬರು ನಾನು ವಿಡಿಯೋದೊಳಗೆ ನೋಡಿದ್ದು ಆ ಥರ ಹೇಳ್ತಾ ಇರ್ತಾರೆ, ಜರಿ ಬಂದರೆ ಲಕ್ಷ್ಮಿ ಬರ್ತೈತಿ, ಬರ್ತಾಳು ಮತ್ತು ಆ ಥರ ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಿಂತ ಒಟ್ಟಿನಲ್ಲಿ ಅದು ಬಂದಿತ್ತು, ಅದಕ್ಕೆ ಹಾಗೆ ಹೊರಗೆ ಹಾಕಿದೆವು ಅಷ್ಟೇ ರೀ. ಅಂದ್ರೆ ಹೊಡ್ಯಾಕೆ ಹೋಗಬಾರ್ದು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸು. ಅಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.